ಸೊ ಹಾಯ್ ಹಲೋ ಎಲ್ಲರಿಗೂ. So welcome back to another vlog. ಮತ್ತೊಮ್ಮೆ ಸ್ವಾಗತ ಗುರು.
ನಮಸ್ತೆ ಸರ್.
ಸೊ ಎಕ್ಸಾಮ್ಸ್ ಇತ್ತು. ನಾನು ನಿಮಗೆ ಗೊತ್ತಿರೋ ಥರನೇ ಸಿಕ್ಸ್ ಸೆಮ್ ಓದ್ತಾ ಇದ್ದಿದ್ದು, last sem actually B B A. So last ಸೆಮ್ಮಲ್ಲಿ ನಿಮಗೆ ಗೊತ್ತಲ್ಲ, ಸ್ವಲ್ಪ ಬ್ಯುಸಿ ಇರ್ತೀವಿ, ಈ ಇಂಟರ್ನ್ಶಿಪ್ಪು ಅದು ಇದು ಆಳು ಮೂಳು ಅದೆಲ್ಲ. ಸೊ ಅದು ಒಂದು ರೀಸನ್ ಇತ್ತು. ಮತ್ತು ಅದಾದಮೇಲೆ ಎಕ್ಸಾಮ್ಸ್ ಆಗಿ ಎಷ್ಟೋ ದಿವಸ ಆಗೋಯ್ತು ಗುರು, ಆಮೇಲೇನೂ ವ್ಲಾಗ್ಸ್ ಹಾಕಿಲ್ಲ ಅಂತೀರ. ಸೊ ಆದರೂ ಏನಂತಾರೆ, ಎಕ್ಸಾಮ್ಸ್ ಆದಮೇಲೆ ರೆಸ್ಟ್ ಬೇಕು ಗುರು. ಮೂರು ವರ್ಷ ಇಲ್ಲಿಂದ ಕೋರ್ಮಂಗ್ಲಾಗೆ ಅಂದರೆ almost twenty two kilometres travel ಮಾಡಿದ್ದೆ ತ್ರೀ ಇಯರ್ಸು. ಸೊ ಸ್ವಲ್ಪ ಫ್ರೀ ಇರಲಿ ಅಂದ್ಬಿಟ್ಟು ಒಂದು ಟೂ ತ್ರೀ ಮಂತ್ಸ್ ಫ್ರೀಯಾಗಿ ಅಂದರೆ ಆರಾಮಾಗಿ ರೆಸ್ಟ್ ಮಾಡ್ಕೊಂಡಿದ್ದೆ. ಸೊ ಹಾಗೆ ಕೆಲಸ ಹುಡುಕ್ಬೇಕು, ಮನೇಲಿ ಇನ್ನೇನು ಸುಮ್ಮನೆ ಬಿಟ್ಬಿಡ್ತಾರ. ಸೊ ನಾನು ನೆಕ್ಸ್ಟ್ ಎಜುಕೆ ಅಂದರೆ ಎಜುಕೇಷನ್ ವೈಸ್ ಮೂವ್ ಆಗ್ತೀನಿ ಅಂದರೆ ಇಲ್ಲ, ಬಿ ಬಿ ಎಗೆ ಸಾಕಾಗೋಯ್ತು ಗುರು. ಸೊ ಜಿಮ್ಮಿಗೆ ಹೋಗಬೇಕು. ಸೊ ಟೈಮ್ ಬಂದ್ಬಿಟ್ಟು ಕಾಣಿಸ್ತಿದೆ ಅನಿಸುತ್ತೆ, eight forty eight forty around ಆಗಿದೆ. ಸೊ ನಾನು ಪ್ರೀ ವರ್ಕೌಟ್ಗೆ ಡ್ರೈ ಫ್ರೂಟ್ಸ್ ತೊಗೊತಿದ್ದೀನಿ. ಸೊ ಡ್ರೈ ಫ್ರೂಟ್ಸ್ ಬಂದ್ಬಿಟ್ಟು ಎನರ್ಜಿ ಲೆವೆಲ್ನ ಡ್ರಾಪ್ ಮಾಡಲ್ಲ. ಸೊ ಡ್ರೈ ಫ್ರೂಟ್ಸ್ ಜೊತೆ ನಾನು ಹಾಫ್ ಲೀಟರ್ ಆಫ್ ವಾಟರ್ ಕುಡಿತೀನಿ, ಸೊ that ನನ್ನ ಎನರ್ಜಿ ಲೆವೆಲ್ ಡ್ರಾಪ್ ಆಗಬಾರ್ದಂತ. ಸೊ ನಾನು ಬಲ್ಕಿಂಗಲ್ಲಿ ಇರೋದ್ರಿಂದ ನಾನು ಡ್ರೈ ಫ್ರೂಟ್ಸ್ ತೊಗೊತಿದ್ದೀನಿ. ಸೊ ಡ್ರೈ ಫ್ರೂಟ್ಸು ಎಕ್ಸೆಟ್ರಾ ಅದೆಲ್ಲ. ಸೊ ಫುಲ್ ಹೋಲ್ ಎಗ್ ತೊಗೊತೀನಿ. ಸೊ ಅದೇ ನಾವು ಸಣ್ಣ ಆಗಬೇಕಂದ್ರೆ ಲೈಕ್ ನನ್ನ ಮಾತಲ್ಲಿ ಕಟ್ ಮಾಡಬೇಕಂದ್ರೆ ಸೊ ನಾನು ಕ್ಯಾಲರಿ ಡೆಫಿಸಿಟ್ಗೆ ಹೋಗ್ಬಿಡ್ತೀನಿ. ಸೊ ನಾಳೆಯಿಂದ ನಾನು ಕ್ಯಾಲರಿ ಡೆಫಿಸಿಟ್ಗೆ ಹೋಗ್ತಿದ್ದೀನಿ. ಸೊ ಇವತ್ತೇ ನನ್ನ ಲಾಸ್ಟ್ ಬಲ್ಕಿಂಗ್ ವೀಡಿಯೋ, ಅಂದರೆ ನನ್ನ ಲಾಸ್ಟ್ ಬಲ್ಕಿಂಗ್ ವ್ಲಾಗು. ಆಮೇಲೆ ಫಾರ್ಟಿ ಫೈವ್ ಡೇಸ್ ಚಾಲೆಂಜ್ ತೊಗೊಳೋಣ. ಫಾರ್ಟಿ ಫೈವ್ ಡೇಸ್ ಚಾಲೆಂಜಲ್ಲಿ ಯಾವ ರೇಂಜ್ಗೆ ನಾನು ನನ್ನ ಬಾಡಿನ ಕಟ್ ಡೌನ್ ಮಾಡ್ತೀನಿ ಅಂತ ನೋಡೋಣ. ಸೊ ಇವತ್ತು ಸಮೃದ್ಧನ ಕರ್ಕೊಂಡು ಇವತ್ತು ಬಂದ್ಬಿಟ್ಟು ಲೆಗ್ ಡೇ ಗುರು. So leg day is the best day. So leg day ಮಾಡಿಕೊಂಡು ಆಮೇಲೆ ಚನ್ಕೇಶ್ವರದು ಗಣೇಶ ಎತ್ತಿದ್ದಾರೆ. ಸೊ ಆದರೆ ಅದನ್ನು ಕವರ್ ಮಾಡೋಣ. So let's get into the video.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಆ್ಯಕ್ಚುಲಿ ನಾನು ಜಿಮ್ ಬ್ಯಾಗ್ನೇ ರೆಡಿ ಮಾಡ್ಕೊಂಡಿಲ್ಲ ಗುರು, ಸರಿ. ಸೊ ವಾಶ್ಗೆ ಹಾಕಿದ್ದೆ ನನ್ನ ಶೂಸು ಮತ್ತು ಬ್ಯಾಗು. ಶೂ ವಾಶ್ಗೆ ಹಾಕಿರಲಿಲ್ಲ, ಬ್ಯಾಗ್ ಮಾತ್ರ ವಾಶ್ಗೆ ಹಾಕಿದ್ದೆ. ಸೊ ಎಲ್ಲ ಐತಿ ಒಳಗಡೆ ಇಟ್ಕೊಳ್ಳೋಣ.
ನಮ್ಮ ಸಮೃದ್ಧ ಏನು ಮಾಡ್ತಿದ್ದಾನೆ? ಅವನ ಪಕ್ಕ ಇನ್ನೂ ಮಲಗಿರ್ತಾನೆ. ನಾನು ಹೋಗ್ಬಿಟ್ಟು ಫೋನ್ ಮಾಡಿದ್ರೇನೆ ಅವ್ನು ಎದ್ಬಿಟ್ಟು. ನನ್ಗೆ ಸಿಗೋ ಫ್ರೆಂಡ್ಸ್ ಎಲ್ಲ ಹಿಂಗೆ ಆಗ್ಬಿಟ್ಟಿದ್ದಾರೆ ಗುರು. ನಾನು ಹೋಗಿ ಎಬ್ಬಿಸೋವರೆಗೂ ಎದ್ದೇಳಲ್ಲ. ಈಗ ಏನು ಮಾಡೋದು? ಸೊ ನಾನು ಪ್ರೋಟೀನು ಹಾಕಲ್ವಾ ಅಂದರೆ ಹಾಕ್ತೀನಿ. ಇನ್ನೇನು ಬರ್ಗರ್ ಎಲ್ಲ ತಿನ್ನಲ್ವಾ? ಒಂದು ವಿಡಿಯೋದಲ್ಲಿ ನೋಡಿದೆ, ಒಂದು ರೀಲ್ಸಲ್ಲಿ ರಾಕಿ ಬಿಸ್ರಣ್ಣ ಬಂದ್ಬಿಟ್ಟು ಹೇಳ್ತಾ ಇದ್ರಲ್ವಾ, ಹೋಗಿ ಬರ್ಗರ್ ತಿನ್ನಿ, ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ ಅಂತ. ಪ್ರೋ ಬರ್ಗರ್ ತಿಂದರೆ ಸಾಯಲ್ಲ, ಪಾನಿಪುರಿ ಹಂಗೆ ವೇ ಪ್ರೋಟೀನ್ ತಗೊಂಡ್ರೆ ಅವರು ಸಾಯಲ್ಲ, ಪ್ರೋಟೀನ್ ಇಂಟೇಕ್ ಜಾಸ್ತಿ ಆಗುತ್ತೆ. ಎಲ್ಲ ಚೆನ್ನಾಗಿದೆಯಾ? ಎಸ್. ನಮ್ಮಮ್ಮ ನೋಡಿ ಈರುಳ್ಳಿ ಅಲ್ಲೇ ಬಿಸಾಕೋರೆ, ಇದು ಕಟ್ ಮಾಡಿ ಅಲ್ಲೇ ಹಾಕೋರೆ. ಸೊ ಬಿರಿಯಾನಿ ರೆಡಿ ಆಗ್ತಿದೆ, ಬಿಸಿ ಇದೆ, ನಾನು ಮುಟ್ಟಲ್ಲ. ಸೊ ಸ್ಲಿಪ್ಪರ್ಸ್ ಹಾಕೋಣ. ಇದು ನಮ್ಮ ಮನೆ ಚಿಕ್ಕ ಪಾಪದು, ಇದು ನಂದು. ಸೊ ಎನ್ ಎಸ್ ಎಲ್ಲಿ ಅಂತ ಎಲ್ಲರೂ ನೋಡ್ತಿರ್ಬೋದು, ಎಂ ಟಿ ಮಾತ್ರ ಇದೆ ಅಂತ. ಈ ಸುಮ್ ಸುಮ್ಮನೆ ಆರ ನೋಡಿದ್ರೆ
ಅರ್ಥ ಆಯಿತು ಅನ್ಸುತ್ತೆ.
ಫಸ್ಟ್ ಚಿಕ್ಕ ವಯಸ್ಸಲ್ಲಿ ಇದೇ ರೋಡಲ್ಲಿ ಹೋಗ್ತಾ ಇದ್ದಿದ್ದು. ಚಿಕ್ಕ ವಯಸ್ಸಂದ್ರೆ ಒಂದು ಏಯ್ತ್ ನೈನ್ತಲ್ಲೆಲ್ಲ ಈ ರೋಡಲ್ಲಿ ಹೋಗ್ತಾ ಇದ್ವಿ. ಇವಾಗೆಲ್ಲ ಫುಲ್ ಮನೆಗಳು ಬಂದ್ಬಿಟ್ಟಿದೆ ಗುರು. ನೋಡಿ ಮೆಡಿಕಲ್ಸು, ಮನೆಗಳು. ಸೊ ಸಮೃದ್ಧ ಅವ್ರ ಮನೆ ಹತ್ರ ಇದ್ದೀವಿ. ಇವತ್ತು ವರ್ಕೌಟು
ಇವತ್ತು ಬೈಸಿಪ್ಸು.
ಓ ಲೇ ಲೆಗ್ ಇವತ್ತು ಅತ್ತಿಬೆಲೆ ಸರ್ಕಲ್. ನಮ್ಮ ಜಿಮ್ ಯಾವ್ದಂದ್ರೆ ಅತ್ತಿಬೆಲೆಯಲ್ಲಿರೋ muscle craft. So almost reach ಆದ್ವಿ, ಆಲ್ಮೋಸ್ಟ್ ಎಲ್ಲ ರೀಚ್ ಆದ್ವಿ. ಬಸ್ಗಳ ಅಡ್ಡ ಇದೆ ಗುರು, ಕಾಣಿಸಲ್ಲ. ಇಲ್ಲೇ ಇರೋದು ನಮ್ಮ gym muscle craft. So logo ಬಂದ್ಬಿಟ್ಟು ಆ ಕಡೆ ಇರೋದು. ಇವನಿಗೆ ಲೆಗ್ ವರ್ಕೌಟ್ ಮಾಡೋಕ್ಕಾಗಲ್ಲ, ಅದಕ್ಕೆ ಲೆಗ್ ವರ್ಕೌಟೇ ಮಾಡಲ್ಲ. ಸೊ ನೋಡಿ ಕಾಲು ಹೆಂಗಿದೆ, ಒಳ್ಳೆ ಚಿಕ್ಕ ಮಕ್ಳ ಕಾಲಿದ್ದಂಗ. ಇದೇ ನಮ್ಮ gym.
ಅಲ್ಲಿ ಹುಡುಗಿರು gym.
Out of the dark and into the light. I, I, half love, half regret, dressing up for Polaroids and cigarettes. Socialize, romanticize the life. I, I.
So gym reach ಆದ್ವಿ. ಸಮೃದ್ಧ, ಏನು ಮಾಡೋದು ಇವಾಗ?
ಲೆಗ್ಗು ಬೈಸಿಪ್ಸ್ ಮಾಡೋಣ.
ಫಸ್ಟು ವಾರ್ಮ್ ಅಪ್ ಮಾಡೋಣ. ಹಾಂ ಅಣ್ಣ,
ಬೈಸಿಪ್ಸು ಎರಡು ಮಾಡೋಣ.
Half love, Half regret, dressing up for Polaroids and cigarettes. Socialize, romanticize the life. I, I, floating on my low-key vibe, floating on my low-key.
ಏನೇನು ಹೇಳ್ತು? ಇರು ಇರು ಇರು. ಹಾಂ, ಏನೇನು ಹೇಳ್ತಾ?
ಲೆಗ್ಗು, ಸ್ಕ್ವಾಟ್ಸು ಮತ್ತು ಸಮೋಸು.
ಹಾಂ. ಹಾಂ. ಸಮೋಸ.
ಸಮೋಸ ಅಲ್ಲ, ಸೋಮೋಸ್
ನೋಡು,
ಮಾಡು. ಅಷ್ಟೇ, ಬೈಕ್ಗೆಲ್ಲ ಬಂತು.
ಹಾಂ,
ಬೈಕ್ ಬಂತಾನೆ.
ಇಪ್ಪತ್ತು ಕೆ ಜಿ ಫಸ್ಟ್ ಟೈಮ್.
ಮಾಡು ಮಾಡು. ವಾಮಿಟು.
ಹಾಂ,
ಯಾವನೋ ಇವನ್ನ ಒಳಗ್ ಬಿಟ್ಟನು? ನಿಮ್ಗೆಲ್ಲ ಜ್ಞಾನ ಇಲ್ಲ? ಒದ್ದು ಆಚೆಗ್ ತಳ್ಳಿ. ಏಯ್.
ಹತ್ತು ಕೆ ಜಿ ಹೊಡೆಯೋಕ್ಕಾಗ್ತಾ ಇಲ್ಲ. ಅದು ತಾಂಡಿವ ಇದ್ದಂಗೆ ಇದೆಯಲ್ವ?
ಎಲ್ಲೋ ನೋಡ್ದಂಗೈತಲ್ಲ.
ಹತ್ತು ಕೆ ಜಿ ಹೊಡೆಯೋಕ್ಕಾಗ್ತಾ ಇಲ್ಲ. So how you are feeling Samruddh?
ನನ್ನ ಕೈಲಿ ಆಗ್ತಾ ಇಲ್ಲಪ್ಪ.
Samruddh ಅಣ್ಣ ಅಣ್ಣ ಅಣ್ಣ. ಆಯ್ತಾ? ತಪ್ಪು
ಏ ಆಯ್ತಪ್ಪ ಡ್ಯೂಟಿ.
ತಗೊಳ್ಳಿ ಬ್ರೋ. ಕಾಣಿಸುತ್ತಾನೆ?
ಚಂದು ನೋಡಿ, ಎಲ್ಲೋ ಆದ್ರೂ ಕತ್ಲಲ್ಲಿ ಕಾಣಿಸ್ತಿಲ್ಲ. ಅವ್ನು ಬ್ರೈಟ್ನೆಸ್ ಜಾಸ್ತಿನೇ ಕೊಡಬೇಕು. ಇವಾಗ ಕಾಣಿಸ್ತಾವನೆ.
ನಾನು ಏನಾರ ಹೇಳ್ತೀನಿ ಇವಾಗ ಮಸ್ತಾಗಿ. ನಿತಿನ್, ಬೇಗ ಜಿಮ್ಮಿಗೆ ಬಾರಪ್ಪ. ನೋಡು ಚೈತ್ರ, ಇಲ್ಲೆಲ್ಲೂ ನಿತಿನ್ ಇಲ್ಲ.
ನಿರ್ಧಾರ ಬೆಳ್ಳಗೆ.
ಜೋಗಿ ಪಡೆದಿದ್ದ ಜೋಗಿಗೆ, ಯೋಗಿ ಪಡೆದಿದ್ದ ಯೋಗಿಗೆ.
ನಾನು ಹೇಳುವುದನ್ನ ಕೇಳಿಸ್ಕೊಳ್ಳಿ ಮೆಲ್ಲಗೆ.
ನೋಡ್ಕೊಂಡ ಎಲ್ಲೂ ಇಲ್ಲ. ತಲೆಗೆಡ್ಸ್ಕೊಬೇಡ, ಅವ್ನು ಜಿಮ್ಗೆ ಬರ್ತಾ ಇಲ್ಲ.
ಮುಕ್ಕುತ್ತಾವನೆ. ಹಾ ಅಂತೆ. ಏಯ್ ಮಾಡ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು ಸರ್?
ಆಗಲ್ಲ, ಬೇಡ.
ಫುಲ್ಲು ಸುಸ್ತಾಗ್ತಾ ಇದೆ ಫ್ರೆಂಡ್ಸ್. ನೀವು ನೋಡಿ ದಡಿಮ. ಸೊ ಲಾಸ್ಟಲ್ಲಿ ಒಂದು ಫ್ಲೆಕ್ಸ್ ಮಾಡೋಣ, ನೋಡೋಣ ಎಷ್ಟು ಯಾವ ರೇಂಜಿಗೆ ಬಲ್ಕಾಗಿದೆ ಅಂತ. ಲಂಕೇಶ್ವರ ದೇವಸ್ಥಾನದ ಗಣೇಶ ಇವತ್ತು ಎತ್ತಾರಲ್ಲ.
ಹ್ಞೂ, ಬಾಯ್ ತಗೋಣ, ಟಮಟೆ ಹೊಡಿಯೋಣ.
ಸೊ ನೆಕ್ಸ್ಟು ಬೈಸ್ಗೆ ಹೋಗೋಣ. ಫಸ್ಟ್ ವರ್ಕೌಟ್ ಯಾವುದು? ಬೈಸಪ್ಸ್ದು. ಹ್ಞೂ Full set.
ಹಾಂ.
Out of touch, any designer drugs from dead end streets. Break the air to feel the fall, just to feel anything at all. Floating on my low-key vibe, floating on my low-key vibe, vibe, vibe. I don't need that late night high.
I'm floating on my vibe.
Pump, bulking pump, ಬಲ್ಕಲ್ಲಿರೋ pump ಇದು ನೋಡಿ. ಸಮೃದ್ಧ.
But just to feel anything at all. Floating on my low-key vibe. Floating on my low-key vibe, vibe, vibe. I don't need that late night high. I'm floating on my vibe. Vibe, vibe, vibe.
So workout ಎಲ್ಲ ಮುಗೀತು. ಸಮೃದ್ಧ ಪರವಾಗಿಲ್ಲ ತೋರಿಸು. ಸೊ ಬೈಸಪ್ಸು ಮತ್ತು ಲೆಗ್ ಮಾಡಿದ್ವಿ ನಾವು ಇವತ್ತು. ಸೊ ಇವಾಗ ನೆಕ್ಸ್ಟು ನಾವು ಚನ್ಕೇಶ್ವರ ಹತ್ರ ಹೋಗೋಣ. ಗಣೇಶ್ ಎತ್ತವ್ರಲ್ಲಿ ಲವ್, ಅದು ಥ್ರೆಡ್ಮಿಲ್ ಸೌಂಡ್ ಅಲ್ಲೇ. ಗಣೇಶ್ ಎತ್ತವ್ರ ಅಲ್ಲೇ.
ಏನಪ್ಪ ಎಷ್ಟು ಬೇಗ ಎತ್ತಲ್ಲ ಹನ್ನೊಂದು ಗಂಟೆ.
ಲವ್, ಎಷ್ಟು ಟೈಮ್ ಇವಾಗ? ಟೈಮ್ ಕಿತನಾ ಹೇ? Ten thirty. ಸ್ವಲ್ಪ ಗಾಳಿ ತಗೊಳ್ಳೋಣ, ಶೆಕೆ ಜಾಸ್ತಿ. ಟೆನ್ ತರ್ಟಿ ಆಯಿತು. ಇರು, ಬಟ್ಟೆ ಎತ್ಕೊಬರ್ತೀನಿ ನಾನು. ಮುಂದಿನ ನಿಲ್ದಾಣ ಎಲ್ಲಿ ಸಮೃದ್ಧ?
ನಮ್ಮ ಮನೆ.
ಮನೆಗೆ ಹೋಗೋದ? ಫುಲ್ಲು ಸುಸ್ತಾಗೈತೆ. ಮನೆಗೆ ಹೋಗಿ ಬಿರಿಯಾನಿ ತಿನ್ಕೊಂಡು. ನಿಮ್ಮ ಮನೆಗೆ ಏನ್ ಮಾಡೋರೆ? ನಮ್ಮ ಮನೆಗೆ ಬಿರಿಯಾನಿ.
ನಮ್ಮ ಮನೇಲಿ ಫೋರ್ಟಿ ಫೈವ್.
ಏ, ಯಾವ್ದಾದ್ರು ಮೂವಿಗೆ ಹೋಗೋಣ?
ಯಾವ
ಹೋಗೋಣ ಅತಿ ಶೀಘ್ರದಲ್ಲೇ. ಈ ನಡುವೆ ಹುಡುಗಿರೆಲ್ಲ ಕಾರ್ ತೆಗಿಯಂಗ್ ಆಗ್ಬಿಟ್ರಪ್ಪ ಸ್ವಾಮಿ.
ನಾನು, ನೀನು, ಲಿತಿನು.
ನಾವಿನ್ನ ಜುಪಿಟ್ರಲ್ಲೇ ಓಡಾಡ್ತಿದ್ದೀರಿ ಸಮೃದ್ಧ. ಅವನೊಂದು ಜುಪಿಟ್ರು, ನಂದೊಂದು ಜುಪಿಟರು.
ಹ್ಞೂ.
ನೋಡಲ್ಲಿ ಹೆಣ್ಮಕ್ಳೆಲ್ಲ ಕಾರ್ ತೆಗಿಯಂಗಾದ್ರು.
ಯಾ.
ನಾನ್ ನಾನಿನ್ನ ಕೆಲ್ಸಕ್ಕೆ ಹೋಗಿ ತಗೋ ಓಡ್ಸು.
ನಾನೇನು ಇವಾಗಲೇ ಕೆಲಸ ಮಾಡ್ತಾ ಇದ್ದೀನ? ನಾನು ಸ್ಟೂಡೆಂಟೇ ತಾನೆ.
ನೀನಿನ್ನ ಎಜುಕೇಶನ್ ನೀನು ನೋಡ್ದಾ ಹೆಂಗ ಹೆಂಗೇಳು?
ಆಯ್ತಾ?
ಚನ್ಕೇಶ್ವರ ದೇವಸ್ಥಾನ ಹತ್ರ ಸಾಯಂಕಾಲ ಬರೋಣಪ್ಪ, ಫುಲ್ ಸುಸ್ತಾಗ್ತೈತೆ ನನ್ಗ.
ಹಾಂ,
ಹಾ, ಸೊ ಚನ್ಕೇಶ್ವರ ದೇವಸ್ಥಾನ ಹತ್ರ ಸಂಜೆ ಹೋಗೋಣ.
ಸಾಯಂಕಾಲ ಬೇಡ ಸರ್, ನೀರಲ್ಲಿ ಇರೋದು ಬೆಟರ್.
ಏಯ್ ಇಲ್ಲಾರೋ, ಸಂಜೆ ಸುತ್ತಾಡ್ತಾ ಇರ್ತಾರಲ್ಲ ಆವಾಗ ಹೋಗೋದ? ಏಯ್ ರಾಂಗ್ ರೂಟಲ್ಲಿ ಹೋಗ್ಬಾರ್ದು ಮರಿ, ಬಿಡಿ.
ಯಾರು ಏನು?
ಆ ರಾಂಗ್ ರೂಟಲ್ಲಿ ಹೋಗಿಲ್ಲ ಅಂದ್ರೆ ನಾವು ಆ ಕಡೆಯಿಂದ ಸುತ್ತಾಕೊಂಡ್ಬರ್ಬೇಕು. ಸೊ ಜಿಮ್ ಆಯ್ತು. ಇವತ್ತು ಬಂದ್ಬಿಟ್ಟು ಲೆಗ್ಗು ಮತ್ತೆ ಬೈಸೆಪ್ಸ್ ಮಾಡಿದ್ವಿ. ಫುಲ್ ಸುಸ್ತು, ಫುಲ್ ಡ್ರೈನ್ಡ್ ಅನ್ಕೊಳ್ಳಿ. ಸೊ ಇವಾಗ ಇವ್ನ ಮನೆಗೆ ಡ್ರಾಪ್ ಮಾಡಿ ನಾನು ಮನೆಗೆ ಹೋಗಿ ಊಟ ಮಾಡ್ಬಿಟ್ಟು ಮಲ್ಕೊಂತೀನಿ, ಆದ್ರೆ ರೆಸ್ಟ್ ಮಾಡ್ತೀನಿ. ಸೊ ಇದೇ ತರ ದಿನ ವ್ಲಾಗ್ಸ್ ಬರ್ತಾ ಇರುತ್ತೆ. ಸೊ ದಿನ ವ್ಲಾಗ್ಸ್ ನೋಡಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೊತ್ತಲ್ವಾ FUSION KANNADIGA ಅಂತ.
ಸೊ ಯಾಕೋ
ನಾನು ಫೋನ್ ಕೊಡಿಲ್ಲ.
ಆಗಲ್ಲ.
ಏ, ಕೊಡೆ ಇಲ್ಲ.
ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್. I ಇರೋ, ಎಲ್ಲಿ ಕೈ ಇಡ್ತಿದ್ಯಾ?
ಬೆಲ್ಲ ಅಂತಲ್ಲ ಅದಕ್ಕೆ.
ಬೆಲ್ ಐಕಾನ್ ಟಾಪ್ ಟ್ಯಾಪ್ ಮಾಡ್ಕೊಳ್ಳಿ. ಸೊ ನನ್ನ ವಿಡಿಯೋಸ್ನ ಫಸ್ಟ್ ನೋಡಕ್ಕೆ. So till that, tata, bye bye, take care.